ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಶ್ರೀಯುತ ಎಸ್ ಬಿ ಚಳಗೇರಿ ಸರ್ ಅವರು ಬಹಳ ಅನುಭವಿಗಳು ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನ ಮೂಡಿಸಿರ್ತಕ್ಕಂಥ ಅಂತ ಹೇಳಲು ನನಗೆ ಈ ಸಂದರ್ಭದಲ್ಲಿ ಬಹಳ ಸಂತೋಷ ಅನಿಸ್ತಾ ಇದೆ. ಇವರು ಇಳಕಲದಲ್ಲಿ ಜನ್ಮ ತಾಳಿ ಇವರು ಶೈಕ್ಷಣಿಕವಾಗಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ಇವರು ತಮ್ಮ ವೃತ್ತಿಯನ್ನ ರೋಣ ತಾಲೂಕಿನ BPEd ಕಾಲೇಜಿನಲ್ಲಿ ಪ್ರಾಚಾರ್ಯರಾಗಿ ಸೇವೆಯನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಬಸವೇಶ್ವರ BPEd ಕಾಲೇಜಿನಲ್ಲಿ ಸಹ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ, ಸರು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಮತ್ತು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಜಮಖಂಡಿ, ಬೆಳಗಾವಿ ಹಾಗೂ ಬಾಗಲಕೋಟ್ ವಿಶ್ವವಿದ್ಯಾಲಯ ಜಮಖಂಡಿ, ಇವರು ಈ ಒಂದು ವಿಶ್ವವಿದ್ಯಾಲಯಗಳ ಮಟ್ಟದಲ್ಲಿ ದೈಹಿಕ ನಿರ್ದೇಶಕರಾಗಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿ ವಿವಿಧ ಘಟಕಗಳ ಅಧ್ಯಕ್ಷರಾಗಿ ತಮ್ಮ ಸೇವೆಯನ್ನ ಸಲ್ಲಿಸಿದವರು ಆಗಿರುವವರು. ಇವರು ಸುಮಾರು 25 ವರ್ಷಗಳವರೆಗೆ ತಮ್ಮ ಸತತ ಸೇವೆಯಲ್ಲಿ ತಾವು ದೈಹಿಕ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಮಹನೀಯರು. ಅದೇ ರೀತಿಯಾಗಿ ಇವರು ಬಹಳ ಶಿಸ್ತು, ಅವ್ರು ನೋಡಿದ್ರೆ ಗೊತ್ತಾಗತ್ತೆ ಇವಾಗ ಶಿಸ್ತಿಗೆ ಹೆಸರಾಗಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅವರು ಪ್ರೊಫೆಸರ್ ಎಸ್ ಬಿ ಚಳಗೇರಿ ಸರ್ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಮನುಷ್ಯನಿಗೆ ಒಂದು ಗುರು ಇರಬೇಕು, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತಾರೆ. ಅದೇ ತರನಾಗಿ ಈ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಆದ ನಂತರ ಜವಾಬ್ದಾರಿಗಳು ಮುಂದೆ ಮಾತಾಡೋದು ಬಹಳ ಕಷ್ಟ. ಯಾಕಪ್ಪ ಅಂದ್ರ ಎಲ್ಲದಕ್ಕೂ ಹುಡುಕ್ತಿರ್ತಾರ ಅವ್ರು. ಯಾಕಂದ್ರೆ ನಾವು ಅವ್ರ ಲೈಫಿಂದ ಬಂದವ್ರಲ್ಲ. ಅದಕ್ಕ ನನ್ನ ತಿಳಿದ ಮಟ್ಟಿಗೆ ಒಂದ್ ಎರಡು ಮಾತು ಮಾತಾಡ್ತೀನಿ. Education is the most powerful weapon which you can use to run the world ಅಂತ. ಅಂದ್ರ ಈ ಪ್ರಪಂಚವನ್ನ ನಾವು ಆಳಬೇಕಾದ್ರ ಎಜುಕೇಶನ್ ಅಂದ್ರೆ ಶಿಕ್ಷಣ ಮಹತ್ವವನ್ನು ಪಡೆದೈತಿ. ಆ ಶಿಕ್ಷಣದ ಅವಿಭಾಜ್ಯ ಅಂಗವಾಗಿ ಕ್ರೀಡಾ ಚಟುವಟಿಕೆಗಳು ಸಹಿತ ಇರ್ತಾವು. ಬಹುಶಃ ನಾವು ಆಗಲೇ ಕಾರ್ಯಕ್ರಮಕ್ಕೆ ಮುಂಚೆ ಸರ್ ಜೊತೆ, ಚಳಗೇರಿ ಸರ್ ಜೊತೆ ಮಾತಾಡ್ತಾ ಇದ್ವಿ. NSS ಒಂದು ಇಲ್ಲಿ ಸಹಿತ ಸೀನಿಯರ್ ಆಗ್ಲಿ ಜೂನಿಯರ್ ಆಗ್ಲಿ ಪ್ರಾರಂಭ ಮಾಡೋದು ಸರ. ಯಾಕಂದ್ರ ಕೇವಲ ಶಿಕ್ಷಣದಿಂದ ಮಾತ್ರ ಮುಂದಿನ ಜೀವನ ನಾವು ಸಾಧಿಸೋಕ್ಕಾಗೋದಿಲ್ಲ. ಅದ್ರ ಜೊತೆ ಜೊತೆಗೇನೆ ದೈಹಿಕ ಶಿಕ್ಷಣವೂ ಸಹಿತ ಮನುಷ್ಯನಿಗೆ ಬೇಕೇ ಬೇಕು. ಇಂದಿನ ಯುವ ಪೀಳಿಗೆ, ಯಾಕಂದ್ರೆ ದೇಶ ಕಟ್ಟೋರೇ ನೀವು, ದೇಶ ಕಟ್ಟೋ ಈಗ ಆಲ್ರೆಡಿ ನೀವು ಸಂಸತ್ತು, ಶಾಲಾ ಸಂಸತ್ತು ರಚನೆ ಆದ ನಂತರ ಬಹುಶಃ ಪ್ರಮಾಣ ವಚನ ಸಹಿತ ಸ್ವೀಕಾರ ಮಾಡಿದ್ರಿ. ಈ ಚುನಾವಣೆಗಳು, ಈ ಶಾಸಕಾಂಗ ಅಂತ ಏನಿದೆಯಲ್ಲ, ಅದು ಬಹುಶಃ ಈ ಕೆಳಮಟ್ಟದಿಂದಾನೇ ಪ್ರಾರಂಭ ಆಗೈತಿ. ಮುಂದಿನ ನೀವೇನು ಈ ಎಜುಕೇಶನ್ ಮುಗಿಸಿ ಹೋದ ನಂತರ ಕೇವಲ ನೌಕರಿಯನ್ನು ಮಾತ್ರ ಅರಸಿ ಎಜುಕೇಶನ್ ಪಡೆಯುವುದು ಬಹಳ ಕಷ್ಟಕರ ಅಂತ ಅನ್ಸುತ್ತೆ. ಯಾಕಂದ್ರ ತಮ್ಮ ಸ್ವಂತ ಓನ್ ಸ್ಕಿಲ್ ಏನಿರ್ತದ ನೋಡು, ಅವ್ರು ಹೆಂಗಾದ್ರೂ ಬದುಕೋದು. ಬಹುಶಃ ನಾನು ಸಹಿತ Diploma in Handloom Technology, Indian Institute of Handloom Technology, Salem, ತಮಿಳುನಾಡಿನೊಳಗ 3 ವರ್ಷ ಡಿಪ್ಲೊಮಾ ಕೋರ್ಸ್ ಓದಿನಿ. ಓದಿದ ನಂತರ ನನಗೆ ಎಷ್ಟು ತೊಂದರೆ ಆಯ್ತು ಅಂತಂದ್ರ, ನಾವು SSLC ಮೇಲೆ ಡಿಪ್ಲೊಮಾ ಕೋರ್ಸಿಗೆ ಅಪಾಯಿಂಟ್ ಆಗ್ಬಿಟ್ವಿ. ಯಾಕಂದ್ರೆ ನಾವು ನೇಕಾರಿಕೆ ವೃತ್ತಿಯಿಂದ ಬಂದಿರೋದ್ರಿಂದ ಪ್ರತಿ ವರ್ಷ ಕರ್ನಾಟಕದಿಂದ 15 ಜನರನ್ನ ಆಯ್ಕೆ ಮಾಡ್ತಿತ್ತು. ಅದ್ರೊಳಗೆ ನಾನು ಒಬ್ಬವ. ನನಗೆ ಡಿಫಿಕಲ್ಟೀಸ್ ಏನಾಯ್ತು ಅಂತ ಡಿಪ್ಲೊಮಾದೊಳಗೆ ಅನ್ನೋದನ್ನ ಹೇಳ್ತೀನಿ. ನಾವಿಲ್ಲಿ ಏನೋ ಒಂದಿಷ್ಟು ಅದು ಇದು ಕಾಪಿ ಗೀಪಿ ಮಾಡಿ ಫಸ್ಟ್ ಕ್ಲಾಸ್ನಾಗ ಪಾಸ್ ಆಗಿ ಹೋಗ್ಬಿಟ್ಟಿದ್ವಿ. ಇಂಗ್ಲಿಷಿನ ಬಗ್ಗೆ ಅಷ್ಟೊಂದು ಜ್ಞಾನನೂ ಇರಲಿಲ್ಲ. ಅಲ್ಲಿ ಹೋದ್ವಿ, ಕ್ಲಾಸ್ ರೂಮ್ನಾಗ ಕುಂತ್ವಿ. ಅವ್ರು ಬಂದ್ರು, ಪಟ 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 45 ನಿಮಿಷದ ಏನ್ ಹೇಳ್ಬೇಕಂದ್ರೆ ಇಂಗ್ಲೀಷ್ನಾಗ ಹೇಳಿದ್ರು, ಹೋದ್ರು. ಹೌದು, ಅವ್ರು ಏನ್ ಹೇಳಿದ್ರು ಅಂತ ನಮಗ್ ಗೊತ್ತಿಲ್ಲ, ನಮಗ್ ತಿಳಿದೈತೆ ಇಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ.
ಮಾಡೋದ್ರೊಳಗೆ ಏನು ಬಹಳ ಅರ್ಥ ಇಲ್ಲ. ಯಾವ ವಿದ್ಯಾರ್ಥಿಗಳು ದಾರಿ ಗೊತ್ತಿರೋದಿಲ್ಲ, ಅವರಿಗೆ ದಾರಿ ತೋರಿಸ್ತಕ್ಕಂಥ ಕೆಲಸವನ್ನ ಈ ಮಹಾವಿದ್ಯಾಲಯ ಮಾಡ್ತಾ ಇದೆ. ಯಾರಿಗೆ ದಾರಿ ಗೊತ್ತಿಲ್ಲ ಅವ್ರಿಗೆ ದಾರಿ ತೋರಿಸ್ತಕ್ಕಂಥ ಕೆಲಸ ಈ ಮಹಾವಿದ್ಯಾಲಯ ಯಾಕೆ ಮಾಡ್ತಾ ಇದೆ ಅಂತ ಹೇಳಿದಂತಂದ್ರೆ, ಪ್ಯೂರ್ಲಿ ಆನ್ ರೂರಲ್ ಏರಿಯಾ, ಅಪ್ಪಟ ಗ್ರಾಮೀಣದಲ್ಲಿರ್ತಕ್ಕಂಥ ಈ ಪದವಿ ಮಹಾವಿದ್ಯಾಲಯ ಏನಿದೆಯಲ್ಲ, ಸುಮಾರು 1994ರಲ್ಲಿ ಪ್ರಾರಂಭಗೊಂಡಂತ ಈ ಮಹಾವಿದ್ಯಾಲಯ 1964ರಲ್ಲಿ ಈ ಸಂಸ್ಥೆ ಪ್ರಾರಂಭ ಆಯಿತು. ಇವತ್ತ ಹುಚ್ಚೇಶ್ವರ ವಿದ್ಯಾವರ್ಧಕ ಸಂಘದ ಅಂದ್ರೆ ಸುಮಾರು 32 ವರ್ಷಗಳವರೆಗೆ ಅನುದಾನ ರಹಿತವಾಗಿ ಪದವಿ ಮಹಾವಿದ್ಯಾಲಯವನ್ನು ನಡೆಸೋದೇನದಂತಂದ್ರೆ ಅಷ್ಟು ಸುಲಭದ ಮಾತೇ ಅಲ್ಲ. ಹಾಗಾಗಿ ಶ್ರೀಗಳ ಆಶೀರ್ವಾದ, ಶ್ರೀಗಳ ಕೃಪಾದಿಂದ ಸುಮಾರು 34 ವರ್ಷಗಳವರೆಗೆ ಯಾವುದೇ ತೊಂದರೆ ಇಲ್ಲದೆ ಈ ಪದವಿ ಮಹಾವಿದ್ಯಾಲಯ ಉತ್ತರ ಕರ್ನಾಟಕದಲ್ಲಿ ಒಳ್ಳೆ ಹೆಸರನ್ನು ಮಾಡಿದಂತ ಈ ಪದವಿ ಮಹಾವಿದ್ಯಾಲಯ ಹೀಗಾಗಿ ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ಯಾಕಂತಂದ್ರೆ ಯಾರು ಅಸಹಾಯಕರಿದ್ದಾರೆ, ಯಾರಿಗೆ ಆರ್ಥಿಕವಾಗಿ ತೊಂದರೆ ಇದೆ, ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ವಂಚಿತರ ಆಗಬಾರ್ದು ಅಂತ ತಿಳ್ಕೊಂಡು ಸುಮಾರು 34 ವರ್ಷಗಳ ಹಿಂದೆ ಯಾವುದೇ ಸರ್ಕಾರದ ಅನುದಾನ ಇಲ್ಲದೆ, ಲಕ್ಷಾಂತರ ಫೀಸ್ ಇಲ್ಲದೆ ಇವತ್ತು ಈ ಮಹಾವಿದ್ಯಾಲಯವನ್ನ ಶ್ರೀಗಳು ನಡೆಸ್ತಾ ಬಂದಿರುವುದು ಅಷ್ಟು ಸುಲಭದ ಮಾತಲ್ಲ ವಿದ್ಯಾರ್ಥಿ ಸ್ನೇಹಿತರೆ. ಹಾಗಾಗಿ ಈ ಭಾಗದ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಇವತ್ತು ಇಡೀ ರಾಜ್ಯದೊಳಗ ಏನ್ ಶೈಕ್ಷಣಿಕವಾಗಿ ಹಿಂದುಳಿದಂತ ವಿದ್ಯಾರ್ಥಿಗಳಿದ್ರಲ್ಲ, ಬೇರೆ ಬೇರೆ ಮಹಾವಿದ್ಯಾಲಯಗಳಲ್ಲಿ ಕಲೀಲಿಕ್ಕೆ ಅವಕಾಶ ಸಿಕ್ಕಿಲ್ಲಲ್ಲ, ಅಂತ ವಿದ್ಯಾರ್ಥಿಗಳು ಸುಮಾರು 30 ವರ್ಷದಿಂದ ಇಲ್ಲಿ ಬಂದು ಪ್ರವೇಶವನ್ನ ಪಡೆದುಕೊಂಡು ಈ ರಾಜ್ಯದ ಉನ್ನತವಾದ ಉನ್ನತವಾದ ಹುದ್ದೆಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ವಿದ್ಯಾರ್ಥಿ ಸ್ನೇಹಿತರೆ. ಅಷ್ಟೇ ಅಲ್ಲ, ಈ ಮಹಾವಿದ್ಯಾಲಯದೊಳಗ ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನ ಕೊಡೋದ್ರ ಜೊತೆಗೆ ಒಳ್ಳೆ ಶಿಸ್ತಿಗೂ ಕೂಡ ಅಷ್ಟೇ ಹೆಸರಾಗಿದೆ. ಸುಮಾರು ನನಗನ್ಸುತ್ತೆ ಸುಮಾರು 12 ಅಥವಾ 14 ವರ್ಷದಿಂದ ಪ್ರಭು ಗುರುಮಠ ಅವರ ನೇತೃತ್ವದಲ್ಲಿ ಅವರ ಪ್ರಾಂಶುಪಾಲರಾದ ನಂತರ ಈ ಮಹಾವಿದ್ಯಾಲಯ ಶಿಸ್ತು ಮತ್ತು ಶೈಕ್ಷಣಿಕ ಗುಣಮಟ್ಟವನ್ನು ಎತ್ತರಿಸುವುದರ ಜೊತೆಗೆ ಅವರು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸದೃಢವಾದ ಧ್ವನಿ ಬರಬೇಕು, ನಿಮ್ಮ ಬಗ್ಗೆ ನಿಮ್ಗೆ ಆತ್ಮವಿಶ್ವಾಸ ಇಲ್ಲ ಅಂತ ಅರ್ಥ. ಪುನಃ ಈ ಪ್ರಶ್ನೆ ಕೇಳ್ತೀನಿ, ವಿದ್ಯಾರ್ಥಿಗಳಿಗೆ ಯಾವ ಮನಸ್ಥಿತಿಯನ್ನು ಹೊಂದಿರಬೇಕು? ಯಾವ ಸ್ಥಿತಿಯ ಮನಸ್ಥಿತಿಯನ್ನು ಹೊಂದಿರಬೇಕು? ಸೋಲುವ ಮನಸ್ಥಿತಿಯನ್ನು ಹೊಂದಿರ್ಬೇಕಲ್ಲ? ಇಲ್ಲಲ್ಲ? ವಿದ್ಯಾರ್ಥಿ ಸ್ನೇಹಿತರೆ, ಜೀವನದೊಳಗೆ ಎಷ್ಟೇ ಅಡೆತಡೆಗಳು ಬರಲಿ, ಸೋಲುವ ಮನಸ್ಥಿತಿಯನ್ನು ಎಂದೂ ಹೊಂದಿರಬಾರ್ದು. ಹಾಗಾಗಿ ಎಲ್ಲ ವಿದ್ಯಾರ್ಥಿ ಸ್ನೇಹಿತರು, ನಾನು ಹೇಳೋದು ಇಷ್ಟೇ.
ಗೆಲ್ಲುವ ಮನಸ್ಥಿತಿಯನ್ನ ಹೊಂದಿರಲೇಬೇಕು. ಎಷ್ಟೇ ಅಡೆತಡೆಗಳ ಬರಲಿ, ಅವನ ಭೇದಿಸ್ತಕ್ಕಂಥ ಸಾಮರ್ಥ್ಯ ಕೂಡ ನಿಮ್ಮಲ್ಲಿರ್ತದ. ಅದಕ್ಕೆ ಪೂರಕವಾದಂತಹ ತಯಾರಿ ಕೂಡ ತಾವು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಹೇಳೋದು ಇಷ್ಟೇ, ಸೋಲುವ ಮನಸ್ಸು ಸೋಲುತ್ತದೆ, ಗೆಲ್ಲುವ ಮನಸ್ಸು ಗೆಲ್ಲುತ್ತದೆ. ನಾನು ಹುಟ್ಟಿದ್ದೇ ಗೆಲ್ಲದಕ್ಕಾಗಿ ಎಂಬ ದೃಢ ನಿರ್ಧಾರವನ್ನ ನೀವೇನಾದ್ರೂ ನಿಗದಿಪಡಿಸಿಕೊಂಡು ನೀವಿಟ್ಟಂತಹ ಗುರಿಯನ್ನ ಸತತ ಪ್ರಯತ್ನ ಮಾಡಿದ್ರೆ ಯಾವುದು ಅಸಾಧ್ಯ ಇಲ್ಲ ವಿದ್ಯಾರ್ಥಿ ಸ್ನೇಹಿತರೆ. ಹಾಗಾಗಿ ಹೇಳ್ತಾರಲ್ಲ, ನಿಮಗೆ ಗೊತ್ತಿದೆ, ಪ್ರಾಥಮಿಕ ಶಾಲೆಯಿಂದ ನೀವು ಕೇಳ್ಕೊತಾ ಬಂದಿದ್ದೀರಿ, ಆದ್ರೆ ಪ್ರಯತ್ನ ಮಾಡುವುದರಲ್ಲಿ ನೀವು ವಿಫಲರಾಗಿದ್ದೀರಿ ವಿದ್ಯಾರ್ಥಿ ಸ್ನೇಹಿತರೆ. ಹಾಗಾಗಿ ಮತ್ತೆ ನಿಮಗೆ ಪುನಃ ಎಚ್ಚರಿಸ್ತೇನೆ, ಸೋಲುವ ಮನಸ್ಸು ಸೋಲುತ್ತದೆ, ಗೆಲ್ಲುವ ಮನಸ್ಸು ಗೆಲ್ಲುತ್ತದೆ. ನಾನು ಹುಟ್ಟಿದ್ದೇ ಗೆಲ್ಲುವುದಕ್ಕಾಗಿ ಎಂಬ ದೃಢ ನಿರ್ಧಾರವನ್ನ ನೀವೇನಾದ್ರೂ ನಿಗದಿಪಡಿಸಿಕೊಂಡು ಸತತ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ನೀವಿಟ್ಟಂತಹ ಗುರಿಯನ್ನ ಮುಟ್ಟೇ ಮುಟ್ತೀರಿ. ನಿಮ್ಮ ಬಗ್ಗೆ ನಿಮಗೆ ಸಂಶಯವೇ ಬೇಡ. ಹಾಗಾಗಿ ಸಾಧನೆಗೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಆದ್ರೆ ಸಾಧಿಸ್ತಕ್ಕಂಥ ಛಲ ಮತ್ತು ಪ್ರಯತ್ನ ನಿಮ್ಮಲ್ಲಿ ಬಂದಾಗ ಈ ವಯಸ್ಸಿನೊಳಗೆ ಏನ್ ಬೇಕಾದ್ರೂ ಸಾಧನೆ ಮಾಡಕ್ಕೆ ಸಾಧ್ಯತೆ ವಿದ್ಯಾರ್ಥಿ ಸ್ನೇಹಿತರೆ. ಹಾಗಾಗಿ ನಾ ಯಾಕೆ ಇದನ್ನ ಬಲವಾಗಿ ಒತ್ತಿ ಒತ್ತಿ ಹೇಳ್ತೀನಪ್ಪ ಅಂತಂದ್ರೆ ನಿಮ್ಮ ಏಕಾಗ್ರತೆ ನನ್ನ ಕಡೆ ಬರ್ಬೇಕು. ಹಾಗಾಗಿ ನಾನು ಸ್ವಲ್ಪ ಧ್ವನಿಯನ್ನು ಜೋರಾಗಿ ಮಾಡಿ ಹೇಳ್ತಾ ಇದ್ದೇನೆ. ಹಾಗಾಗಿ.
ಇಲ್ಲ, ನಮಗದು ಇಲ್ಲ ಇದು ಇಲ್ಲ ಅನ್ನೋದಲ್ಲ. ನೀನು ಚೆನ್ನಾಗಿ ಕಲಿತೆ ಅಂತಂದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಗೊತ್ತಿರ್ಲಿಲ್ಲ. ನಿನ್ನೆ ಒಂದು SLC 2000ನೇ ಇಸ್ವಿಯ ಬ್ಯಾಚ್, SLC ಬ್ಯಾಚಿನ ವಿದ್ಯಾರ್ಥಿಗಳ ಒಂದು ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ರು. ನಮಗೆ ಕೂಡ ಗೊತ್ತಿರ್ಲಿಲ್ಲ. ಆ ಕಾರ್ಯಕ್ರಮದಲ್ಲಿ ಒಬ್ಬ ವಿದ್ಯಾರ್ಥಿ ನಮ್ಮ ಹೈಸ್ಕೂಲಿನ, ಅದು ಬೋರ್ಡಿಂಗ್ ಅಲ್ಲಿ ಒಂದ್ ತಿಂಗಳಿದ್ರಂತೆ, ಇಲ್ಲೇ ನಮ್ಮ ಬಸ್ನಾಳದವರು, ಅವ್ರಿಗೆ ಬೀದರ್ ಜಿಲ್ಲಾದ DYSP ಆಗಿದ್ದಾರೆ ಅಂತ ಹೇಳಿ ನಾವೆಲ್ಲರೂ ಕೂಡ ಕೇಳಿದ್ವಿ. ಅಂದ್ರೆ ಯಾರಲ್ಲಿ ಯಾವ ಪ್ರತಿಭೆ ಇರ್ತದೆ ಗೊತ್ತಿಲ್ಲ. ಅವರಿಗೆ ನಾಲ್ಕೇನ ಐದು ನೌಕರಿಗಳು ಬಂದಿದ್ದು, ಅಂತ ನಾಲ್ಕೇನ ಐದು ಗೌರ್ಮೆಂಟ್ ನೌಕರಿಗಳು ಬಂದಿರತಕ್ಕಂತ. ಅಂದ್ರೆ ನಮ್ಮಲ್ಲಿ ಆ ತಾಕತ್ ಇರ್ತದೆ, ಆ ಶಕ್ತಿ ಇರ್ತದೆ. ಅದಕ್ಕೆ ಅಲ್ಲಮ ಹೇಳ್ತಾನೆ, ಅಜ್ಞಾನವೆಂಬ ತೊಟ್ಟಿಲ ಒಳಗೆ ಜ್ಞಾನವೆಂಬ ಶಿಶುವ ಮಲಗಿಸಿ ಅಂತ ಕರೀತಾನೆ ಅಲ್ಲಮ ಪ್ರಭು. ಎಲ್ಲರಲ್ಲಿ ಕೂಡ ಜ್ಞಾನ ಇರ್ತದೆ. ನಾವು ಏನ್ ಮಾಡ್ತೀವಿ ಅಂತಂದ್ರೆ ಬರೇ ಮೊಬೈಲ್ಗಳಲ್ಲೋ, ಹಾಗಾದ್ರೆ ಹೇಳಿದ್ರಲ್ಲ ಯಾರ್ಯಾರ ಹಾಡುಗಳಲ್ಲೋ, ಅವ್ರಿಗೆ ನೀವು ನೋಡೋದ್ರಿಂದ ಏನಾಗುತ್ತೆ ಅಂದ್ರೆ ಅವ್ರು ಶ್ರೀಮಂತರಾಗ್ತಾರೆ. ನೀವು ಎಲ್ಲಿ ಇರ್ತೀರಿ ಅಲ್ಲೇ ಇರ್ತೀರಿ. ನೀವು ಕುಡಿಯೋದ್ರಿಂದ ಯಾರು ಶ್ರೀಮಂತರಾಗ್ತಾರೆ? ನೀವು ಬಡವರಾಗ್ತೀರಿ, ಅಂಗಡಿ ಇಟ್ಟವ್ರು ಶ್ರೀಮಂತರಾಗ್ತಾರೆ. ಅದಕ್ಕನೆ ಯಾರು ಸ್ವಾಮಿ ವಿವೇಕಾನಂದರು ಏನ್ ಹೇಳಿದ್ರು ಅಂದ್ರೆ, ನಮ್ಮ ಏಳಿಗೆಗೆ ನಾವೇ ಶಿಲ್ಪಿಗಳು ಅಂತ ಕರೆದಿರ್ತಕ್ಕಂತಹದ್ದು. ಯಾರನ್ನೋ ಶ್ರೀಮಂತರು ಮಾಡೋದು ಬೇಡ, ಯಾರನ್ನೋ ಮತ್ತೊಬ್ಬರನ್ನು ಶ್ರೀಮಂತರು ಮಾಡೋದಲ್ಲ, ನೀನು ಶ್ರೀಮಂತನಾಗಬೇಕಾಗಿರ್ತಕ್ಕಂಥ. ನಮ್ಮ ಮೊದಲ ನಮ್ಮ ಅಪ್ಪ ನಮ್ಮವ್ವ ಗಳಿಸ್ಯಾರಿ, ನಾ ಶ್ರೀಮಂತರದಿರಿ ಅಂತಂದ್ರೆ ಅದು ನಿಮ್ಮ ಅಪ್ಪಂದು ನಿಮ್ಮ ಅವ್ವನ ಸಾಧನೆ, ಅದು ನಿಂದಲ್ಲ, ನಿನ್ನ ಆಸ್ತಿ ಅಲ್ಲ, ಅದು ನೀನ್ ಗಳಿಸಿರ್ತಕ್ಕಂಥದ್ದಲ್ಲ. ನೀನ್ ಗಳಿಸ್ಬೇಕು ಅಂತಂದ್ರೆ ಒಂದು ಆರೋಗ್ಯ, ಒಂದು ವಿದ್ಯೆ, ಇದರಿಂದ ಎಲ್ಲವೂ ಕೂಡ ಬರ್ತದೆ. ನಾನು ಯಾವಾಗ್ಲೂ ಹೇಳ್ತಿರ್ತೇನೆ, ರವಿ ಬೆಳಗೆರೆಯವರು ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಮಾತನ್ನ ಹೇಳ್ತಕ್ಕಂಥ, ನೀನು ಹೆಸರು ಮಾಡ್ತೀನಿ ಅಂತ ಹೊರಟ್ರೆ ಹೆಸರನ್ನು ಮಾತ್ರ ಮಾಡ್ತೀಯ, ಹಣ ಗಳಿಸ್ಬೇಕು ಅಂತ ಹೊರಟ್ರೆ ಹಣವನ್ನು ಮಾತ್ರ ಗಳಿಸ್ತೀಯ. ಕೆಲಸ ಮಾಡ್ತೀನಿ ಅಂತ ಪ್ರಯತ್ನ ಮಾಡು, ನಿನ್ನ ಹೆಸರು ಮತ್ತು ಹಣ ತನ್ನಷ್ಟಕ್ಕೆ ತಾನು ಬರ್ತದೆ ಅಂತಕ್ಕಂಥ ಮಾತನ್ನ ರವಿ ಬೆಳಗೇರವರು ಹೇಳುವ ಹಾಗೆ ಇರ್ತದೆ ಅಂತಕ್ಕಂಥ ಮಾತನ್ನ ತಮಗೆ ಮತ್ತೊಮ್ಮೆ ತಿಳಿಸಿ, ನಿಮ್ಮ ಮುಂಬರ್ತಕ್ಕಂಥ ದಿನಗಳೆಲ್ಲವೂ ಕೂಡ ಸುಖಕರವಾಗ್ಲಿ. ನೀವು ಸುಖವಾಗಿದ್ರಂದ್ರೆ ನಮ್ಮ ಶಾಲೆ ಸುಖ ಇರ್ತದೆ, ನಿಮ್ಮ ಮನಸ್ಸಿನಲ್ಲಿ ಅಳ್ಳ ಪೊಳ್ಳ ಇಟ್ಕೊಂಡ್ರೆ ಅಂದ್ರೆ ನಾವು ಕೂಡ ಹಂಗಿರ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ನಿಮ್ಗೆಲ್ಲರಿಗೂ ಕೂಡ ಹುಚ್ಚೇಶ ಒಳ್ಳೆಯದನ್ನು ಮಾಡ್ಲಿ ಅಂತಕ್ಕಂಥ ಹಾರೈಸಿ, ನಮ್ಮ ಚಳಗೇರಿ ಸರ್ ಅವರು ಬಹಳ ಅದ್ಭುತವಾಗಿ ಮಾತನಾಡಿದ್ರು. ಇದೇ ರೀತಿಯಾಗಿರ್ತಕ್ಕಂಥ ಬಾಂಧವ್ಯ ಸಂಸ್ಥೆ ಜೊತೆಗೆ ಸದಾಕಾಲ ಇರಲಿ ಅಂತೇಳಿ ಹಾರೈಸಿ ಎರಡು ಮಾತುಗಳನ್ನು.